हम आपकी लड़ाई लड़ रहे हैं।
ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಮತ ಎಣಿಕೆಯ ಮೊದಲೇ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಸಜ್ಜೀಕರಣ ನಡೆಸಲು, ಸಿದ್ಧತೆ ನಡೆಸಲು ಟೆಂಡರ್ ಕರೆದಿರುವುದು ಚುನಾವಣೆಯ ಫಲಿತಾಂಶ ಬರುವ ಮೊದಲೇ ಬಹುತೇಕ ಜನರಲ್ಲಿ ಕುತೂಹಲ ಮತ್ತು ಆಶ್ಚರ್ಯದ ಜೊತೆಗೆ ಅಪಾಯದ ಸೂಚನೆಯನ್ನು ಕೂಡ ನೀಡ್ತಾ ಇದೆ. ಯಾಕೆಂದ್ರೆ ಎಕ್ಸಿಟ್ ಪೋಲ್ ಬಿಜೆಪಿಯನ್ನು ಗೆಲ್ಲಿಸಿಬಿಟ್ಟಿದೆ. ಮತ ಎಣಿಕೆ ಆಗಿಲ್ಲ, ಫಲಿತಾಂಶ ಬಂದಿಲ್ಲ, ಅದಕ್ಕಿಂತ ಮೊದಲೇ ಮಾಧ್ಯಮಗಳು, ಗೋಧಿ ಮೀಡಿಯಾಗಳು ಹೊರತಂದಂತಹ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿ ಜಯ ಬೇರೆ ಗಳಿಸಿದೆ. ಈ ಎಕ್ಸಿಟ್ ಪೋಲ್ ಬಂದ ತಕ್ಷಣವೇ ರಾಷ್ಟ್ರಪತಿ ಭವನದಲ್ಲಿ ಸಿದ್ಧತೆಗಳು, ವಿದೇಶಗಳಿಂದ ಗಣ್ಯರು ಬರ್ತಾ ಇದ್ದಾರಂತೆ. ಪ್ರಮಾಣ ವಚನ ಕಾರ್ಯಕ್ರಮ ಮುಗಿದು ಆ ನಂತರ ಬಿಜೆಪಿಯ ವಿಶೇಷ ಕಾರ್ಯಕ್ರಮ ಕೂಡ ಇರಲಿದೆಯಂತೆ. ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ 10,000ದಷ್ಟು ಅತಿಥಿಗಳನ್ನ ಸೇರಿಸುವುದಕ್ಕೆ ಬಿಜೆಪಿ ನಿರ್ಧರಿಸಿದೆ. ಹಾಗಿದ್ರೆ ಎಲ್ಲವೂ ಫಿಕ್ಸಿಂಗ್ ಆಗಿ ಮೊದಲೇ ನಿರ್ಣಯಿಸಿ ಮೂರನೇ ಸಲ ಬಿಜೆಪಿ ಗೆಲ್ತಿದೆ ಅನ್ನೋದು ಜನರು ಹೇಳುವುದಕ್ಕೂ ಈಗ ನಡೆಯುತ್ತಿರೋ ಸಿದ್ಧತೆಗಳು, ಎಕ್ಸಿಟ್ ಪೋಲ್ ಕೂಡ ಅದನ್ನೇ ಹೇಳ್ತಾ ಇದೆ. ಅಂದ್ರೆ ಚುನಾವಣೆಯೇ ಇಡಿಯಾಗಿ ಫಿಕ್ಸಿಂಗ್ ಆಗಿದೆಯಾ ಎನ್ನುವ ಸಂದೇಹಕ್ಕೆ ಪೂರಕವಾಗಿ ನಡೀತಾ ಇದೆ ಅನ್ನುವುದು ಈಗ ಜನರಲ್ಲಿ ಚರ್ಚೆ ನಡೀತಾ ಇದೆ. ಇಲ್ಲಿ ಹುಟ್ಟಿಕೊಳ್ಳುವ ಪ್ರಶ್ನೆ, ಎಕ್ಸಿಟ್ ಪೋಲೇ ನಿಜ ಆಗ್ತದೆ ಎಂದಾದ್ರೆ ಚುನಾವಣೆ ಇರುವುದು ಯಾಕೆ? ಮತದಾರರು ಮತ ಹಾಕಿದ್ದು ಯಾಕೆ? ಮತ್ತು ಪ್ರಜೆಗಳಿಗೆ ಮತ ಚಲಾಯಿಸುವ ಹಕ್ಕು ಇದೆ ಎನ್ನುವುದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಮೊದಲೇ ಎಲ್ಲ ತೀರ್ಮಾನ ಆದಂತೆ ವರ್ತಿಸ್ತಾ ಇರುವುದು ಯಾಕೆ? ಇವೆಲ್ಲ ಪ್ರಶ್ನೆಗಳಿಗೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಉತ್ತರ ಇದೆಯಾ? ಖಂಡಿತವಾಗಿಯೂ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದಾಗ ಇಲ್ಲ ಎಂದೇ ಅನಿಸುತ್ತದೆ. ಅಬ್ಕಿ ಬಾರ್ 400 ಪಾರ್ ಎನ್ನುವಂತಹ ಬಿಜೆಪಿಯ ಘೋಷಣೆ ನಿಜವಾಗುವತ್ತ ಎಲ್ಲ ನೆರೆಟಿವ್ಗಳನ್ನ ಸೃಷ್ಟಿಸಲಾಗ್ತಾ ಇದೆ ಎಂದು ಪ್ರತಿಪಕ್ಷಗಳು ಹೇಳ್ತಾ ಇವೆ. ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಅವರು ಗೃಹ ಸಚಿವ ಅಮಿತ್ ಶಾ ಅವರು 150 ಚುನಾವಣಾ ಅಧಿಕಾರಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಚುನಾವಣಾ ಆಯೋಗ ಆ 150 ಮಂದಿ ಯಾರು ಜಿಲ್ಲಾಧಿಕಾರಿಗಳು, ಅವರ ಪಟ್ಟಿಯನ್ನು ಕೊಡಿ ಎಂದು ಹೇಳ್ತಾ ಇದೆ. ಜೈರಾಮ್ ರಮೇಶ್ ಹೇಳುವುದು ನಿಜವಾದ್ರೆ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿ ಗೆದ್ದುದು ಕೂಡ ಯಾವ ರೀತಿ ಎಂದು ಜನರಿಗೆ ಅರ್ಥ ಮಾಡಿ ಹೇಳಿಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಅಂದ್ರೆ ಗೋಧಿ ಮೀಡಿಯಾಗಳ ಮೇಲೆ ಪ್ರಭಾವ ಬೀರಿ ಬಿಜೆಪಿಯನ್ನು ಗೆಲ್ಲುವಂತೆ ಎಕ್ಸಿಟ್ ಪೋಲ್ ಅನ್ನು ಹೊರತರಲಾಗಿದೆ ಎನ್ನುವಂಥದ್ದು. ಇನ್ನೊಂದು ಕಡೆ ಕಾಂಗ್ರೆಸ್ನ ನಾಯಕ ಅಜಯ್ ಮಾಕನ್ ರವರು ದಿಲ್ಲಿಯ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅವರ ಟೇಬಲ್ ಮುಂದೆ ಮತ ಎಣಿಕೆ ನಡೆಯುವಾಗ, ಲೆಕ್ಕ ಮಾಡುವಾಗ ಅಭ್ಯರ್ಥಿಗಳ ಏಜೆಂಟುಗಳಿಗೆ ಬರುವ ಅವಕಾಶ ಇಲ್ಲ. ಇದು ಇವಿಎಂ ಹಗರಣಕ್ಕಿಂತಲೂ ಇವಿಎಂ ವಂಚನೆಗಿಂತಲೂ ಬಹುದೊಡ್ಡ ವಂಚನೆಯಾಗಿದೆ ಎಂದು ಹೇಳಿದರು. ಅಧಿಕಾರಿಗಳೇ ಕೂತು ಚುನಾವಣೆಯ ಲೆಕ್ಕ ಮಾಡುವುದಾದರೆ, ಮತಗಳ ಲೆಕ್ಕ ಮಾಡುವುದಾದರೆ ಆಡಳಿತದಲ್ಲಿರುವ ಪಕ್ಷ ಗೆಲ್ಲುತ್ತೆ ಅನ್ನುವುದಕ್ಕೆ ಯಾವುದೇ ಆಧಾರಗಳನ್ನು ತರುವ ಅಗತ್ಯ ಇರುವುದಿಲ್ಲ. ಅಭ್ಯರ್ಥಿಗಳ ಏಜೆಂಟ್ಗಳಿಗೂ ಅಧಿಕಾರಿಗಳು ಲೆಕ್ಕ ಮಾಡುವಾಗ, ಮತಗಳ ಲೆಕ್ಕ ಮಾಡುವಾಗ, ಎಣಿಸುವಾಗ, ಕೂಡಿಸುವಾಗ ಬರಲು ಬಿಡುವುದಿಲ್ಲವಾದರೆ ಅಧಿಕಾರಿಗಳಿಗೆ ಯಾರು ಪ್ರಭಾವ ಬೀರಿರ್ತಾರೋ ಅವರು ಗೆಲ್ಲುತ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಬಹುದೊಡ್ಡ ಅಪಾಯದ ಸೂಚನೆಯಾಗಿದೆ. ಚುನಾವಣಾ ಆಯೋಗ ಜೈರಾಮ್ ರಮೇಶ್ ಅವರಲ್ಲಿ ಆ 150 ಮಂದಿ ಯಾರು ಅವರ ಪಟ್ಟಿಯನ್ನು ಕೊಡಿ ಎಂದು ಕೂಡ ನೋಟಿಸ್ ಜಾರಿ ಮಾಡಿದೆ. ಅಂದ್ರೆ ಎಕ್ಸಿಟ್ ಪೋಲ್ನ ಮೇಲೆಯೂ ಪ್ರಭಾವ ಆಗಿದೆ ಮತ್ತು ಅಧಿಕಾರಿಗಳ ಮೇಲೆಯೂ ಪ್ರಭಾವ ಆಗಿದೆ ಎಂದು ಕಾಂಗ್ರೆಸ್ ಹೇಳ್ತಾ ಇದೆ, ಪ್ರತಿಪಕ್ಷಗಳು ಆರೋಪಿಸ್ತಾ ಇವೆ ಎನ್ನುವುದು ಇಲ್ಲಿ ಮತದಾರರು ಗುರುತಿಸಬಹುದಾಗಿದೆ. ಕೇಜ್ರಿವಾಲ್ರು ಜೈಲಿಗೆ ಹೋಗುವ ಮೊದಲು ಎಕ್ಸಿಟ್ ಪೋಲ್ ಅನ್ನು ಸಂಪೂರ್ಣವಾಗಿ ನಿರಾಕರಿಸಿ ಹೋಗಿದ್ದಾರೆ. ದಿಲ್ಲಿಯಲ್ಲಿ ಬಿಜೆಪಿಗೆ ಒಂದೇ ಒಂದು ಸೀಟು ಸಿಗುವುದಿಲ್ಲ ಎನ್ನುವ ಲೆಕ್ಕಗಳು ಕೂಡ ಒಂದು ಕಡೆ ಇದೆ. ಹಾಗಿದ್ರೆ ಎಕ್ಸಿಟ್ ಪೋಲ್ನಲ್ಲಿ ಬಂದಷ್ಟು ಸೀಟುಗಳು ಬಿಜೆಪಿಗೆ ಸಿಗುವುದಾದರೂ ಹೇಗೆ? ಈ ಸಂದೇಹಗಳಿಗೆ ಉತ್ತರವಾಗಿ ಜೈರಾಮ್ ರಮೇಶ್ ಅವರು ಹೇಳಿರುವಂತಹ ಅಮಿತ್ ಶಾ ಅವರು 150 ಚುನಾವಣಾ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿದ್ದಾರೆ ಎನ್ನುವ ಮಾತುಗಳನ್ನು ತಾಳೆ ಮಾಡಿ ನೋಡಬೇಕಾಗುತ್ತೆ. ಪ್ರತಿಪಕ್ಷದ ಎಲ್ಲಾ ನಾಯಕರು ಕೂಡ ಎಕ್ಸಿಟ್ ಪೋಲ್ ಅನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ಬಿಜೆಪಿ ಈ ಸಲ ಗೆಲ್ಲುವುದಿಲ್ಲ ಎನ್ನುವುದು ಇಂಡಿಯಾ ಕೂಟದವರ ವಿಶ್ವಾಸ. ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದಂತೆ 295 ಸೀಟುಗಳನ್ನ ಇಂಡಿಯಾ ಕೂಟ ಗೆಲ್ಲುತ್ತೆ ಮತ್ತು ಅಧಿಕಾರಕ್ಕೆ ಬರುತ್ತೆ. ತಮಿಳುನಾಡಿನ ವಿಡುದಲೈ ಚಿರತೆಗಳು ನಾಯಕ ತೋಲ್ ತಿರುಮಾವಲನ್ ಹೇಳುವುದು ತಮಿಳುನಾಡಿನ 39 ಸೀಟುಗಳಲ್ಲಿ ಒಂದೇ ಒಂದು ಸೀಟುಗಳಲ್ಲಿ ಕೂಡ ಬಿಜೆಪಿ ಗೆಲ್ಲುವುದಿಲ್ಲ ಎಂದು. ಸೋನಿಯಾ ಗಾಂಧಿಯವರು ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿ ಮೂರನೇ ಬಾರಿ ಅಧಿಕಾರಕ್ಕೆ ಬರುತ್ತದೆ ಎನ್ನುವಂತಹ ಫಲಿತಾಂಶ ಬಂದುದಕ್ಕೆ ಪ್ರತಿಕ್ರಿಯಿಸುತ್ತಾ ಹೇಳಿದರು, ಫಲಿತಾಂಶ ಹೊರಬರಲಿ, ಮತ ಎಣಿಕೆ ಆಗಲಿ, ಆಗ ನೋಡೋಣ ಎಂದು. ಅಂದರೆ ಈಗಲೂ ಕೂಡ ಇಂಡಿಯಾ ಕೂಟಕ್ಕೆ ನಾವೇ ಗೆಲ್ಲುವುದು ಎನ್ನುವಂತ ಭರವಸೆ ಇದೆ. ಅತ್ತ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಹೇಳುವುದು 2016, 2019, 2021ರ ಚುನಾವಣೆಯ ಎಕ್ಸಿಟ್ ಪೋಲ್ಗಳನ್ನ ನಾವು ನೋಡಿದ್ದೇವೆ, ಎಕ್ಸಿಟ್ ಪೋಲ್ ಹೇಗೆ ನಡೆಯುತ್ತೆ ಎಂದು ನಮಗೂ ಗೊತ್ತು, ಬಿಜೆಪಿ ಅಧಿಕಾರಕ್ಕೆ ಬರುವುದಿಲ್ಲ ಎಂದು ಹೇಳ್ತಾರೆ. ಮಾತ್ರವಲ್ಲ, ಪಶ್ಚಿಮ ಬಂಗಾಳದಲ್ಲಿ 25 ಸೀಟುಗಳು ತೃಣಮೂಲ ಕಾಂಗ್ರೆಸ್ ಗೆಲ್ಲುತ್ತದೆ ಎಂದು ಮಮತಾ ಬ್ಯಾನರ್ಜಿ ಅವರು ಹೇಳುವುದು. ಹರಿಯಾಣದಲ್ಲಿ ಕೂಡ ಜೆಜೆಪಿ ಬಿಜೆಪಿಯ ಸಖ್ಯವನ್ನು ಕಳೆದುಕೊಂಡ ನಂತರ ಇಂಡಿಯಾ ಕೂಟ 8 ಸೀಟುಗಳನ್ನ ಗೆಲ್ಲುತ್ತದೆ ಎನ್ನುವಂತಹ ಮಾತುಗಳು ಇವೆ. ಉತ್ತರ ಪ್ರದೇಶದಲ್ಲಿ ಕೂಡ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿಯವರ ಚರಿಷ್ಮಾ ಕೆಲಸ ಮಾಡಿದೆ. ಆದ್ದರಿಂದ ಬಿಜೆಪಿ ಅಲ್ಲಿಯೂ ಬಹಳಷ್ಟು ಸೀಟುಗಳನ್ನು ಕಳೆದುಕೊಳ್ಳುತ್ತದೆ ಎನ್ನುವಂತಹ ಲೆಕ್ಕಗಳು ಇವೆ. ಹಾಗಿದ್ದರೆ ಗೋಧಿ ಮೀಡಿಯಾಗಳು 370ಕ್ಕೂ ಮಿಕ್ಕಿ ಸೀಟುಗಳನ್ನ ಬಿಜೆಪಿಗೆ ಕೊಟ್ಟು ಗೆಲ್ಲಿಸುವುದು ಹೇಗೆ? ಇನ್ನೊಂದು ಕಡೆ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನಕ್ಕೆ ಸಿದ್ಧತೆಗಳು ಅಂದ್ರೆ ಎಕ್ಸಿಟ್ ಪೋಲೆ ಫಲಿತಾಂಶವ ಎನ್ನುವಂತ ಪ್ರಶ್ನೆಯನ್ನು ಇವತ್ತು ಜನರಲ್ಲಿ ಮೂಡುವಂತೆ ಇವೆಲ್ಲ ಬೆಳವಣಿಗೆಗಳು ಮಾಡ್ತಾ ಇವೆ. ಸಾಮಾಜಿಕ ಮಾಧ್ಯಮಗಳ ಮುಖ್ಯ ಮುಖ್ಯ ಚಾನೆಲ್ಗಳು ಹೇಳುತ್ತಿರುವಂತೆ ಈ ಸಲ ಮೂರನೇ ಬಾರಿಗೆ ಬಿಜೆಪಿ ಗೆಲ್ಲುವುದೇ ಇಲ್ಲ. ತಳಮಟ್ಟದ ಪತ್ರಕರ್ತರು ಕೂಡ ಈ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಮುಖ್ಯವಾಹಿನಿಯ ಮಾಧ್ಯಮಗಳಿಗೆ, ಗೋಧಿ ಮೀಡಿಯಾಗಳಿಗೆ ಬಿಜೆಪಿ 370ರಷ್ಟು ಸೀಟುಗಳನ್ನು ಗೆಲ್ಲುವ ಲೆಕ್ಕ ಎಲ್ಲಿಂದ ಸಿಕ್ಕಿತು ಎನ್ನುವುದು ಇವತ್ತು ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಅಥವಾ ಮೊದಲೇ ಗೆಲುವನ್ನು ನಿರ್ಧರಿಸಲಾಗಿದೆಯಾ? ಆ ನಿರ್ಧಾರದಂತೆ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನಕ್ಕೆ ಸಿದ್ಧತೆಗಳು ಕೂಡ ನಡೆಯುತ್ತಿವೆಯಾ? ಪ್ರಜಾಪ್ರಭುತ್ವದಲ್ಲಿ ದುರಂತ ಅಂತ ಹೇಳದೆ ಇನ್ನೇನೆಂದು ಹೇಳಬಹುದು ಇದನ್ನು? ಇದೇ ವೇಳೆ ಜಿ ನ್ಯೂಸ್ ಪ್ರಕಟಿಸಿದ ಹೊಸ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿಗೆ, ಅಂದರೆ ಎನ್ಡಿಎಗೆ 78 ಸೀಟುಗಳು ಕಡಿಮೆ ಆಗಿವೆ. ಇಂಡಿಯಾ ಕೂಟಕ್ಕೆ 43 ಸೀಟುಗಳು ಹೆಚ್ಚಿವೆ. ಈ ಹಿಂದೆ ಜಿ ನ್ಯೂಸ್ ಹೇಳ್ತಾ ಬಂದದ್ದು ಬಿಜೆಪಿ 353ರಿಂದ 383 ಸೀಟುಗಳನ್ನು ಗೆಲ್ಲುತ್ತದೆ ಎಂದಾಗಿತ್ತು. ಈಗ ಅದು 305ರಿಂದ 315 ಸೀಟುಗಳನ್ನು ಗೆಲ್ಲುತ್ತದೆ ಎಂದು ಹೇಳ್ತಾ ಇದೆ. ಹಾಗಿದ್ದರೆ ದಿಲ್ಲಿಯ ರಿಟರ್ನಿಂಗ್ ಆಫೀಸರ್ ಟೇಬಲ್ ಮುಂದೆ ಮತ ಎಣಿಕೆ ಮಾಡುವಾಗ ಅಭ್ಯರ್ಥಿಗಳ ಏಜೆಂಟ್ಗಳು ಕೂರುವುದು ಈ ಲೆಕ್ಕ ಕಡಿಮೆ ತೋರಿಸುವುದಕ್ಕೆ ಕಾರಣ ಆಗಿರ್ಬೋದಾ? ಅಥವಾ 150 ಜಿಲ್ಲಾಧಿಕಾರಿಗಳ ಮೇಲೆ ಅಮಿತ್ ಶಾ ಪ್ರಭಾವ ಬೀರಿದ್ದಾರೆ ಎನ್ನುವ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಅವರ ಆರೋಪ ಹೊರಬಂದ ಮೇಲೆ ಬಿಜೆಪಿ ಗೆಲ್ಲುವ ಸಂಖ್ಯೆಯನ್ನ ಕಡಿಮೆ ಮಾಡಿ ತೋರಿಸಲಾಗ್ತಾ ಇದೆಯಾ? ಒಟ್ಟಿನಲ್ಲಿ ಚುನಾವಣಾ ಆಯೋಗ ಉತ್ತರಿಸಬೇಕು. ಮೂರನೇ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ ಎನ್ನುವಾಗ ಜನರ ಮುಂದೆ ಗೊಂದಲಗಳನ್ನ ಹುಟ್ಟು ಹಾಕಲಾಗಿದೆ. ಇದು ಪ್ರಜಾಪ್ರಭುತ್ವದಲ್ಲಿ ಬಹುದೊಡ್ಡ ದುರಂತ ಎಂದು ಇನ್ನೊಮ್ಮೆ ಹೇಳಬೇಕಾಗ್ತದೆ. ವೀಕ್ಷಕರೇ, ಎಕ್ಸಿಟ್ ಪೋಲ್ ಅನ್ನುವಂಥದ್ದು ಅಗತ್ಯ ಇದೆಯಾ? ಮತ ಎಣಿಕೆ ನಡೆದ ನಂತರವೇ ಫಲಿತಾಂಶ ಈ ದೇಶಕ್ಕೆ ಗೊತ್ತಾದರೆ ಸಾಲುವುದಿಲ್ಲವೇ? ಎಕ್ಸಿಟ್ ಪೋಲ್ ಒಂದು ಮೋಸವೇ, ವಂಚನೆಯೇ ಎನ್ನುವಂತಹ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi. ಜೈ ಭಾರತ್.